ಹ್ಮ್ ಹ್ಮ್ ಕ್ಷಣ ಕ್ಷಣಕ್ಕೊಂದು ಅವತಾರ ತಾಳಿ ಅವತಾರ ಪುರುಷನಾಗಿ ಅಡಿ ಇಟ್ಟಿದ್ದಾನೆ ಈ ಭೂಮಿಯ ಮೇಲೆ. ಅನ್ಯಾಯ ಮಾಡುವ ಪುಂಡರ ರುಂಡವನ್ನು ಮಣ್ಣು ಮುಕ್ಕಿಸುವ ಪುಂಡ ಪೋಖರಿಗಳ ಗಂಡ ಈ ದಶಾವತಾರದ ಹುಲಿ. ಈ ಕಲಿಯುಗದ ರೌಡಿಗಳು ಕೆಳಗೆ ಸೆಣಸಾಡಲು ಸೆಟ್ಟು ಹೊಡೆದರೆ ಕ್ರಾಂತಿಕಾರಿ ಅವತಾರದ ಹುಲಿಯಾಗಿ ಅವರೆದೆಯ ಬಿಸಿ ರಕ್ತವನ್ನು ಕುಡಿಯುವೆ. ಇನ್ನು ಈ ಭರತ ಭೂಮಿಯಲ್ಲಿ ಹುಟ್ಟಿ ಭಾರತ ಮಾತೆಗೆ ಕೇಡು ಬಗೆಯುವ ಕೆಟ್ಟ ನಾಲಾಯಕರ ಶಿರವನ್ನು ಕತ್ತರಿಸಿ ಕೊಲೆ ಸುಲಿಗೆ ದರೋಡೆಯಂತಹ ದರ್ಪ ತೋರಿಸುವ ದರ್ಬಾರಿಸ್ತರನ್ನು ಬರ್ಬರವಾಗಿ ಕೊಲೆಗೈಯಲು ಕೈಯಲ್ಲಿ ಲಾಂಗ್ ಹಿಡಿದು ದರಗಿಳಿದಿದ್ದಾನೆ ಈ ಅಂಡರ್ ವರ್ಲ್ಡ್ ಡಾನ್ ಭಗವಾನ್. ಈ ಭಗವಾನ್ಗೆ ಸಲಾಮನ್ನು ಹೊಡೆದರೆ ಅವರ ಗುಲಾಮನಾಗುವನು. ಗಂಡದೆಯಿಂದ ಗುಡಿಗೆ ಎದುರಾದರೆ ಈ ನನ್ನ ತಲವಾರಿನಿಂದ ಆ ಪುಂಡರ ತಲೆಗೆ ಲಗಾಮನ್ನು ಹಾಕಿ ಕೈಯಲ್ಲಿರುವ ಈ ನನ್ನ ಲಾಂಗಿಗೆ ರಕ್ತದ ರುಚಿ ತೋರಿಸಬೇಕಾಗುತ್ತದೆ.
ಈ ರೀತಿ ಉಗ್ರ ಅವತಾರ ತಾಳಿ ಈ ಡಾನ್ ಅವತಾರ ತಾಳಲು ಕಾರಣ ದಶವರ್ಷಗಳ ಹಿಂದೆ ನನ್ನ ಜನಕರ ಜೀವದ ಜೊತೆ ದರ್ಪದಾಟ ಆಡಿದವರನ್ನು ಹರ ಎನ್ನಿಸಲು ಈ ಧರೆಯ ಮೇಲೆ ದಶಾವತಾರದ ದರ್ಪದ ಹುಲಿಯಾಗಿ ಬಂಡೆದ್ದು ಬಂದಿದ್ದಾನೆ ಈ ಅಂಡರ್ ವರ್ಲ್ಡ್ ಡಾನ್ ಭಗವಾನ್.
ದೇವರಾಜ, ನಿನ್ನಂತೆ ಸಮಾಜ ಸೇವೆಗೈದು ದಾನ ಧರ್ಮಕ್ಕೆ ಹೆಸರುವಾಸಿಯಾದ ಆ ಶಿವರಾಜ ಈ ಶ್ರೀಮಂತನ ಕೈಯಲ್ಲಿಯೇ ಶಿವನ ಲೋಕಕ್ಕೆ ಪಾದಾರ್ಪಣೆ ಮಾಡಿದ. ಆದರೆ ನೀನು ಅವನ ಮಕ್ಕಳನ್ನು ಜೋಪಾನಗೈದು ಆ ಅಂದದ ಅಶ್ವಿನಿಯನ್ನು ಕಲ್ಲೆತ್ತುವ ಸ್ಪರ್ಧೆಯಲ್ಲಿ ಆ ಬಡ ದಯಾವಂತನಿಗೆ ದಾರಿ ಎರೆದ ಕಾರಣಕ್ಕಾಗಿ ಇಂದು ಈ ದರ್ಪದ ಹುಲಿ ಬಾಯಿಗೆ ಆಹುತಿಯಾಗಲೇಬೇಕಾ?
ಸಾಧ್ಯವಿಲ್ಲ ಶ್ರೀಮಂತ, ಸಾಧ್ಯವಿಲ್ಲ. ಹೀಗೆ ಹುಲಿ ಹುಲಿ ಎಂದು ಎಗರಾಡಿ ಅಮಾಯಕರ ಮೇಲೆ ದರ್ಪ ತೋರಿಸುವ ನಿಮ್ಮಂತ ಹುಲಿಗಳನ್ನು ಹುಟ್ಟಡಗಿಸಲು ಆ ಶಿವರಾಜನ ಮಗ ಭಗವಾನ್ ನಿಮ್ಮ ತಲೆ ತೆಗೆಯಲು ದಶಾವತಾರದಲ್ಲಿ ದರ್ಪದ ಹುಲಿ ಅವತಾರ ತಾಳಿ ಎತ್ ಬಂದೇ ಬರ್ತಾನೆ. ಎಚ್ಚರ!
ಎಚ್ಚರ! ಏನಲೇ ಮುದುಕ, ನಿನ್ ಈ ಶ್ರೀಮಂತರ ತಲೆಯನ್ನು ತೆಗೆಯುವ ತಾಕತ್ತಿನ ಮಾತನಾಡುತ್ತಿರುವೆಯಾ? ಲೇ ಮುಪ್ಪಿನ ಮುದುಕ, ಮುಗಿಸ್ ನೀನು ಬದುಕಿದ್ದರೆ ತಾನೇ ಆ ಭಗವಾನ್ ನಮ್ಮ ತಲೆ ತೆಗೆಯುವುದು. ಬ್ರದರ್, ಹಾ ಮುಗಿಸಿಬಿಡು ಈ ಮುದುಗೊಬೆಯನ್ನು.
ಲೇ ಕಾರ್ಕುನ, ಲೇ ಕಾರ್ಕುನ್ ಕಾಳ,
ಓರಿಯಪ್ಪ, ಯಾಕ್ರಿ ದಣ್ಯರ, ಆ ಗೌಡ್ರು ಕ್ವಾಣ ರಾಗ ತೆಗೆದು ಒದ್ರದಂಗ ಒದ್ರಾಕತ್ತೀರಲ್ರಿ, ಹಂಗ್ಯಾಕ್ ಒದ್ರಾಕತ್ತೀರಿ?
ಏ ಕಾಳ, ಕೂಳು ಹಾಕುವ ಕರೋಡಪತಿಗಳಿಗೆ ಕೋಣ ಎಂದು ಕೂಗುವೆ ಹತ್ತಿರಕ ನನ್ನ ಮಗಳೇ.
ಕರೆ ನೋಡ್ರಿ ದಣ್ಯರ, ಆ ಕಲ್ಲಿನ ಮನೆ ಕಲ್ಯಾಗ ಐವತ್ ಸಾವಿರ ಕೊಟ್ಟಿದ್ರಲ್ರಿ, ಅದನ್ನ ರೊಕ್ಕ ನಾ ಉಸುಲಿ ಮಾಡ್ಕೊಂಬಂದನ್ರಿ. ಮತ್ತ ನನಗೇನ್ರ ಒಂದ್ ಐದ್ನೂರು ರೂಪಾಯಿ ಕಮಿಷನ್ ಕೊಡ್ರಿ.
ಶಬ್ಬಾಷ್ ಕಾಳ, ಶಬ್ಬಾಷ್. ಅಂತೂ ನಾವು ಕೊಟ್ಟ ಸಾಲವನ್ನು ವಸೂಲು ಮಾಡಿಕೊಂಡು ಬಂದಿರುವೆ. ಒಳ್ಳೆಯದೇ ಆಯ್ತು ಬಿಡು.
ಅಯ್ಯೋ ದಣ್ಯರ, ಒಳ್ಳೆ ಕೆಲಸನ ಮಾಡ್ರಿ. ಈ ನನ್ನ ಮಗ ದ್ಯಾಮವ್ವ ದುರ್ಗವ್ವನ ಕ್ವಾಣ ಉರ್ದಂಗ ಉರ್ತಿದ್ರಿ, ಬರಬ್ಬರಿ ಮಾಡಿರ್ರಿ ನನ್ನ ಮಗನ್ನ. ತಡ್ರಿ ದಣ್ಯರ, ಎತ್ತಾಕ ಆಗತ್ತೆ ಇಲ್ಲ ಈ ಹಣನ, ನೋಡ್ತನ್ರಿ ಒಂದ್ ಸ್ವಲ್ಪ. ದಣ್ಯರ, ನನಗೇನು ಎತ್ತಾಕ ಹಾಕೋಲ್ರಿ, ಇದು ದಗ್ಗದ ಅಪ್ಪ ಐತ್ರಿ ಅಪ್ಪ.
ನಿನ್ನದು ಇದೇ ಬರೀ ನಿನ್ನ ಗೋಳು ಆಯ್ತು. ಹ್ಮ್, ಆ ರೌಡಿ ರಾಜನಿಗೆ ಹೇಳು.
ಬಾರೋ ತಮ್ಮ ರೌಡಿ ರಾಜ, ಬಾರೋ ನನ್ನ ಡಾಕ್ಟರ್ ರಾಜ್ಕುಮಾರ, ನಮ್ಮ ದೋಣಿಯರ್ ಕರಿಯಾಕತ್ತಾರ, ಬಾರಪ್ಪ.
ಹೇಳಿ ದಣಕರೇ, ಈ ಹಣವನ್ನು ಎಲ್ಲಿ ಬೀಸಾಕಿ ಬರಲಿ?
ನೋಡಪ್ಪ ರೌಡಿ ರಾಜ, ಆ ದಯಾವಂತನ ಕಬ್ಬಿನ ಹೊಲ ಐತ್ ನೋಡಿ ಏನ, ಆ ಕಬ್ಬಿನ ಹೊಲದಾಗ ಬಿಸಾಕ್ ಬಾ, ಮತ್ತ ಸುಟ್ಟು ಬೂದಿಗಿದಿ ತಂದಿದಿ. ಯಾಕ್ರಿ ದಣ್ಯರ, ಹೌದಲ್ರಿ?
ಹಾ ಹೌದು ಕಾರ್ಕುನ, ಹೌದು.
ಕರೆಕ್ಟ್ ಕಾರ್ಕುನ, ಕರೆಕ್ಟ್. ಹೆಣ ಅವರ ಹೊಲದಲ್ಲಿ ಪತ್ತೆಯಾದರೆ ಅವರೇ ಅಪರಾಧಿಗಳೆಂದು ಸಾಬೀತಾಗಿ ಜೈಲಿನಲ್ಲಿ ಕೊಳೆಯುವರು. ಆಮೇಲೆ ನಾವುಗಳು ನಿರಪರಾಧಿಗಳು. <laughs>
ಎಸ್ ಮೆಗಾ ಎಸ್, ಕಾಳನ ತಂತ್ರ ಸಖತ್ತಿದೆ.
ಅಲ್ರಿ ದಣ್ಯರ, ಆ ತಂತ್ರ ಈ ತಂತ್ರ ಮಾಡ್ಕೊಂಡು ನಿಮ್ಮ ಜೊತೆಗೆ ನಮ್ಮ ಹೆಣ ಶೃಂಗಾರ ಮಾಡ್ಕೊಳಕ್ಕಾಗೆ ಇರೋದ್ರಿ ನಾವು.
ಲೇ ಬಾಯ್ ಮುಚ್ಚ ಮುಟ್ಟಾಳ. ಅಂತೂ ದೇವರಾಜನನ್ನು ಇಹಲೋಕದಿಂದ ಪರಲೋಕಕ್ಕೆ ಕಳಿಸಿದಂತ ಆಯ್ತಾ. ಇನ್ನು ನಮ್ಮ ಮುಂದಿನ ಬೇಟೆ
ಭಗವಾನ್ರಿ
ಆ ಅಂಡರ್ ವರ್ಲ್ಡ್ ಡಾನ್ ಭಗವಾನ್ ಈ ಭೂಮಿಯಿಂದ ಬಚಾವ್ ಮಾಡುವುದೇ ನಮ್ಮ ಮುಂದಿನ ಬೇಟೆ.
ರೀ.
ನಂತರ ಸುರ ಸುಂದರತೆ ಸೌಂದರ್ಯದ ಅಂದದ ಅರಗಿಣಿ ಅಶ್ವಿನಿ ಈ ಶ್ರೀಮಂತ ಸಾಹುಕಾರಿಗೆ ಮಹಾಸೂಳೆಯಾಗಿ ಸೆರಗ ಹಾಸಲೇಬೇಕು.
ಯಾರಿಗ ಹಾಸ್ಲಿಲ್ಲ ಅಂದ್ರೆ?
ಹಾಸದಿದ್ದರೆ ಹಾರಿ ಅವಳ ಶೀಲದ ಸುಖ ಸವಿಯುವದ ಸವಿಯುವ ಕಾಮದ ಸವಿಗಾರರಾಗದೆ ಬಿಡಲಾರರು ಈ ಪುಂಡ ಪ್ರಚಂಡರ.
ಹೇಳ್ರಿ, ನೀವೆಂದ ಪುಂಡ ಪ್ರಚಂಡ್ರು ಅಂತಂದು ಆ ಕುಸ್ತಿ ಕಣದಾಗ ಕಲ್ಲೆತ್ತ ಸ್ಪರ್ಧೆಗ ನೋಡೇತ್ರಿ ನೀವು ಕು ಶಾಂಡ್ರ ಅಲ್ರಿ.
ಲೇ ಕಾರ್ಕುಲ್ ಕಾಳ,
ಲೇ ಕಾರ್ಕುನು, ಅಂದು ನನ್ನ ಕುಸ್ತಿ ಕಣದಲ್ಲಿ ನನ್ನ ಸೋಲಿನ ಸೇಡು, ಕಲ್ಲೆತ್ತುವ ಸ್ಪರ್ಧೆಯಲ್ಲಿ ನನ್ನ ಅಣ್ಣನ ಸೋಲು. ಆ ಸೇಡಿಗಾಗಿ ರಾಮ ಲಕ್ಷ್ಮಣನಂತೆ ಬಾಳುತ್ತಿರುವ ಆ ಧರ್ಮ ದಯಾವಂತರ ಬಾಳಲ್ಲಿ ದರ್ಪದ ಹುಲಿಗಳಾಗಿ ಮೆರೆಯದೆ ಬಿಡುವುದಿಲ್ಲ ಮಗನೇ.
Correct Megha, correct. ಅವರಿಬ್ಬರು ಕುಸ್ತಿ ಕಣದಲ್ಲಿ ಶಕ್ತಿಶಾಲಿಗಳಾಗಿರಬಹುದು, ಬಟ್ ನಮ್ಮ ಯುಕ್ತಿಯ ಶಕ್ತಿಯಿಂದ ಅವರನ್ನು ಸರ್ವನಾಶ ಮಾಡಲೇಬೇಕು. ರಾವಣ ಕೀಚಕರ ಅವತಾರ ತಾಳೆ.
ರೀ ದಣ್ಯರ, ನೀವು ರಾವಣ ಕೀಚಕರಾದ್ರ ಆ ಧರ್ಮ ಭಗವಾನ್ ಅದಾರಲ್ರಿ, ರಾಮ ಭೀಮನ ಅವತಾರ ತಾಳಿ ನಮ್ ಎಲ್ಲರ ತಲೆನೂ ತೆಗಿತಾರಂತ್ರಿ ಅಪ್ಪ.
ಲೇ ಕಾಳ,
ಇದೇನಣ್ಣ ಕಾರ್ಕುನರನ್ನು ಎದುರಿಸ್ತಾ ಇರೋ ಕಾಣ್ತಾ ಇದೆ.
ಓಹೋ, ಬರಬೇಕು ಬರಬೇಕು ಇನ್ಸ್ಪೆಕ್ಟರ್ ಸಾಹೇಬ್ರು. ಏನಯ್ಯ ತಮ್ಮ ಅಗ್ನಿ, ಹೇಗಿದ್ದೀಯಾ?
ಬ್ರದರ್, ಪದವಿ ಸಾಹೇಬರು ತಾನೆ, ಮೇಲಾಗಿ ಪೊಲೀಸ್ ಅಧಿಕಾರಿಗಳು ಅಂದ ಮೇಲೆ ಲಂಚ ಎಂಬ ಮಂಚದ ಮೇಲೆ ಹಾಯಾಗಿರದೆ ಮತ್ತೇನು ಮಾಡ್ತಾರಣ್ಣ?
ಏ ಮೇಘ, ಇದೇ ಮಾತನ್ನು ಬೇರೆ ಯಾರಾದರೂ ನುಡಿದಿದ್ದರೆ ಅವರನ್ನು ಇಷ್ಟೊತ್ತಿಗೆ ಹರ ಎನಿಸುತ್ತಿದ್ದೆ. ಆದರೆ ನೀನು ನನ್ನ ದೊಡ್ಡಪ್ಪನ ಮಗ ಸಂಬಂಧಿ ಎಂದು ಸುಮ್ಮನಿದ್ದೇನೆ. ಕಾಕಿ ಹಾಕಿರೋ ಪೊಲೀಸರೆಂದರೆ ಲಂಚಕೋರರೆಂದು ತಿಳಿದಿರುವೆಯಾ? ಮಾತಿನಲ್ಲಿ ಮಿತಿ ಇರಲಿ.
ಅಗ್ನಿ, ಮೇಘ ನಿನಗೆ ಸುಮ್ಮನೆ ಜೋಕ್ ಮಾಡಿದ ಕಣೋ, ಇದನ್ನೆಲ್ಲ ಕೋಪ ಮಾಡ್ಕೋಬಾರ್ದು ಕಣೋ.
ಬಿಗ್ ಬ್ರದರ್, ಜೋಕ್ ಮಾಡೋದನ್ನೇ ಮಾಡಬೇಕು. ನಿಯತ್ತಾಗಿ ದುಡಿಯುವ ನಮ್ಮಂತ ಪೊಲೀಸ್ ಅಧಿಕಾರಿಗೆ ಇಂತಹ ಮಾತುಗಳು ಹಿಡಿಸಲ್ಲ.
ಆಯ್ತು ಬಿಡಯ್ಯ, ಹೋಗಲಿ. ಹೇಗಿದ್ದೀಯಾ?
ನಿಮ್ಮಂತ ಹಿರಿಯರ ಆಶೀರ್ವಾದದಿಂದ ಚೆನ್ನಾಗಿದ್ದೇನೆ ಅಣ್ಣ, ಚೆನ್ನಾಗಿದ್ದೇನೆ. ಏ ಮೇಘ ಸರ್, ಸಾರಿ ಕಣೋ, ಸಾರಿ. ಕೋಪದ ಆವೇಶದಲ್ಲಿ ಈಗೆಲ್ಲ ಬೈದು ಬಿಟ್ಟೆ, ಸಾರಿ.
ಇರಲಿ ಬಿಡು ಅಗ್ನಿ, ನೀನು ಕೂಡ ನನ್ನ ಚಿಕ್ಕಪ್ಪನ ಮಗ ಸಂಬಂಧಿ ಅಲ್ಲವೇ? ನನಗೇನು ಬೇಜಾರಿಲ್ಲ.
ಇರ್ಲಿ ಬಿಡ್ರಿ ದಣ್ಯಾರ, ಅಣ್ಣ ತಮ್ಮರು ಅಂದ್ರ ನೀವು ಅವ್ರಿಗೆ ಬೈಯದ, ಅವ್ರು ನಿಮಗೆ ಬೈಯದ, ಇದೆಲ್ಲ ಕಾಮನ್ ರೀ ಈ ಕಲಿಯುಗದಾಗ.
ಲೇಖಳ ಇರಲಿ. ಮೀನಾಕ್ಷಿ, ಹಾ ಮೀನಾಕ್ಷಿ, ಹಾ ಹಾ ಮೀನಾ, ಇವನು ನಮ್ಮ ಚಿಕ್ಕಪ್ಪನ ಮಗ ಇನ್ಸ್ಪೆಕ್ಟರ್ ಅಗ್ನಿ ಅಂತ.
Okay, yes, I am Meena ಅಂತ. ನಿಮ್ಮ ಬ್ರದರ್ಸ್ಗಳ ಇಂಡಸ್ಟ್ರಿಯಲ್ಲಿ ನ್ಯೂ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಾ ಇದ್ದೇನೆ.
ಓಕೆ, ಸರಿ ಬಿಡಿ, ಗೊತ್ತಾಯ್ತು. ತಾವು ನಮ್ಮ ಬ್ರದರ್ಸ್ಗಳ ಮಡಿಯಲ್ಲಿದ್ದೀರಲ್ಲ, ಯಾಕೆ?
ಅಯ್ಯೋ ಸಾಹೇಬ್ರ, ನಮ್ ದಣ್ಯಾರ್ ಕೂಡ ಭಾಳ ಲೆಕ್ಕಾಚಾರ ಇರ್ತೈತ್ರಿ, ಅದಕ್ಕ ನಮ್ ದಣ್ಯಾರ್ ಫ್ಯಾಕ್ಟ್ರಿಯಾಗ ಅದಾರ್ರಿ.
ಅಗ್ನಿ, ಈ ಮಹಡಿಯಲ್ಲಿ ಹೆಣ್ಣು ಸಂತಾನವಿರ್ಲಿಲ್ವಲ್ಲ, ಅದಕ್ಕೆ ನಾವೇ ಮೀನಾಳಿಗಿರಲು ಪರ್ಮಿಷನ್ ಕೊಟ್ಟಿದ್ದು. ಏಕೆ ಮೀನಾ?
ಎಸ್ ಮೇಘ. ನೋಡಿ ಅಗ್ನಿಯವರೇ, ನಾನೊಬ್ಳು ಅನಾಥಲು, ನನಗೆ ಯಾರೂ ಇಲ್ಲ. ಅದಕ್ಕೋಸ್ಕರ ಮ್ಯಾನೇಜರ್ ಸೀಟ್ ಕೊಟ್ಟು ನಿಮ್ಮ ಅಣ್ಣಂದಿರೇ ನನ್ನನ್ನು ಈ ಮನೆಯಲ್ಲಿ ಸಾಕ್ತಾ ಇದ್ದಾರೆ. ನಿಮ್ಮ ಅಣ್ಣಂದಿರು ಮಹಾಪುಣ್ಯವಂತರು.
ಮೀನಾಕ್ಷಿ ಅವರೇ, ಸಮಾಧಾನ ಮಾಡಿಕೊಳ್ಳಿ. ಈ ಮಡಿಯಲ್ಲಿ ನೀವು ಆನಂದವಾಗಿರಿ. ನಮ್ಮಿಂದ ನಿಮಗೆ ಯಾವುದೇ ತೊಂದರೆ ಆಗೋಲ್ಲ.
ಹಾ ಮೀನಾ, ನಿನ್ನ ಆನಂದವೇ ನಮ್ಮೆಲ್ಲರ ಆನಂದ. ಇದೇ ಆನಂದದ ಸಮಯದಲ್ಲಿ ನಿನ್ನ ಕೋಗಿಲೆಯ ಕಂಠದಿಂದ ಒಂದು ಸುಮಧುರ ಗೀತೆ ಹರಿದು ಬರಲಿ.
ಓಕೆ ಸರ್, ನೀವು ಹೇಳಿದಂತೆ ಆಗ್ಲಿ.
ಮತ್ತಲ್ಲಿ ಕುಡಿಯೋಣ ಬಾರೋ ಮಗ, ಚಿಂತೆಯಲ್ಲಿ ಕಳೆದೋದ್ರೆ ದೊಡ್ಡ ರೋಗ.
ಇದ್ದಾಗ ಅನುಭವಿಸಬೇಕು ಮಗ, ಸತ್ತಾಗ ಆರೋಗ್ಯ ಕಾಯಂ ಜಾಗ.
ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ. ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ. ಮತ್ತಲ್ಲಿ ಕುಡಿಯೋಣ ಬಾರೋ ಮಗ, ಏ ಮದವು ಏರಿದ ಗುಂಗಲ್ಲಿ ತೇಲಿ ಕುಣಿಯೋಣ, ಮನವ ಬಯಸಿದ ಈ ರಾತ್ರಿ ಜಾಲಿ ಮಾಡೋಣ.
ಮತ್ತು ಬರಿಸುವ ಮದ್ಯಪಾನ, ಮುತ್ತು ಸಿಕ್ಕರೆ ಕಾಮಬಾಣ.
ನೆತ್ತಿಗೇರಿದ ಈ ದಿನ ನಿಶೆಯು, ನೆತ್ತಿಗೇರಿದ ಈ ದಿನ ನಿಶೆಯು,
ಪ್ರಿಯ ನಮ್ಮದು ಭಾವದ ದಿನವು.
ಮತ್ತಲ್ಲಿ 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 ಕುಣಿಯೋಣ ಬಾರೋ ಮಗ, ಚಿಂತೆಯಲ್ಲಿ ಕಳೆದೋದ್ರೆ ದೊಡ್ಡ ರೋಗ. ಸಿಕ್ಕಾಗ ಅನುಭವಿಸಬೇಕು ಮಗ, ಸತ್ತಾಗ ಆರಡಿಯ ಖಾಯಂ ಜಾಗ. ಹೇ ಕನಸು ಕಾಣಲು ತಪ್ಪಲ್ಲ, ಹೊಡೆಯ ನೀ ಗೋಲಿ, ಬರವು ಕೆಟ್ಟಿರೋ ನಾಲಿಗೆಗೆ ಚಟವು ಮಾಮೂಲಿ.
ಯಾರೇ ಬಂದರೂ ಅಂಜಿಕೆ ಇಲ್ಲ, ನೀತಿ ಪಾಠದ ನಂಬಿಕೆ ಇಲ್ಲ.
ಪ್ರಣಯವಾಗಲಿ ಈ ಕ್ಷಣದಲ್ಲಿ, ಪ್ರಣಯವಾಗಲಿ ಈ ಕ್ಷಣದಲ್ಲಿ,
ಎಣ್ಣೆ ಬಾಟಲಿ ಇದೆ ಕೈಯಲ್ಲಿ.
ಮತ್ತಲ್ಲಿ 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 ಕುಡಿಯೋಣ ಬಾರೋ ಮಗ, ಚಿಂತೆಯಲ್ಲಿ ಕಳೆದೋದ್ರೆ ದೊಡ್ಡ ರೋಗ.
ಸಿಕ್ಕಾಗ ಅನುಭವಿಸಬೇಕು ಮಗ, ಸತ್ತಾಗ ಆರಡಿಯ ಕಾಯಂ ಜಾಗ.
ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ. ನಾಳೆಯ ಭರವಸೆ ಬೇಡ, ಈ ದಿನ
ದಣ್ಯಾರ ಬರ್ರಿ, ಅಲ್ಲಿ ನಮ್ಮ ಹೊಲ್ದಾಗ ಭಾಳ ಕೆಲ್ಸ ಅದಾವ, ಬರ್ರಿ ಬರ್ರಿ, ದೊಡ್ಡ ದೊಡ್ಡ ಹೋಗಣ್ರಿ.
ಏ ಮಿಸ್ಟರ್ ಸೋಮರಾಜ್ ಅಂಡ್ ಮೇಘರಾಜ್, ಈ ಸಿ ಐ ಡಿ ಇನ್ಸ್ಪೆಕ್ಟರ್ ನಿನ್ನ ತಾಳಕ್ಕೆ ತಿಕ್ಕಂತೆ ಕುಣಿತಾ ಇದ್ದಾಳಂತೆ ಖುಷಿ ಪಡಬೇಡ ಕಂಡ್ರು ಬಕ್ರ ನನ್ನ ಮಕ್ಕಳು. ನೀವು ಮಾಡ್ತಾ ಇರೋ ಕೆಟ್ಟ ಕೆಲಸಕ್ಕೆ, ಕೆಟ್ಟ ಕಾರ್ಯಕ್ಕೆ ನಿಮಗೆ ಶಿಕ್ಷೆ ಕೊಡಿಸಿ ಈ ಕಾನೂನನ್ನು ಪರಿಪೂರ್ಣಗೊಳಿಸುತ್ತೇನೆ. ಆ ರೀತಿ ಪರಿಪೂರ್ಣಗೊಳಿಸದೆ ಹೋದ್ರೆ ನನ್ನ ಹೆಸರು ಸಿ ಐ ಡಿ ಮೀನಾನೇ ಅಲ್ಲ.
ಏ ಬಡವ, ಎದುರಿಗೆ ಬರುವ ಶ್ರೀಮಂತರನ್ನು ನೋಡಿ ತಗ್ಗಿ ಬಗ್ಗಿ ನಡೆದುಕೊಂಡು ಕಲ್ತುಕೊಳ್ಳಲೇ ಕುತ್ತೆ.
ಏಯ್, ನೀನೊಂದು ಕುತ್ತೆ, ಕಣ್ಣು ದಾರಿಯ ಮೇಲಿರಲಿ. ಶ್ರೀಮಂತಿಕೆ ಇದೆ ಎಂದು ನಮ್ಮಂತ ಗಂಡು ಜಾತಿಯ ಪುಂಡ ಶಕ್ತಿಶಾಲಿಯ ಶರೀರದ ಮೇಲಲ್ಲ.
ಶಕ್ತಿಶಾಲಿ ಲೇ ಧರ್ಮ, ಅಂದು ನಿನ್ನಣ್ಣ ಶ್ರೀರಾಮಚಂದ್ರನಂತೆ ಅಶ್ವಿನಿಯದ ಗೆದ್ದ ನೀನು ಕುಸ್ತಿಯಲ್ಲಿ ನನ್ನನ್ನು ಸೋಲಿಸಿದೆ ಎಂದು ಸೊಕ್ಕಿನಿಂದ ಮೆರೆಯಬೇಡ ಮಗನೇ.
<laughs> ಗೆಲುವಾದಾಗ ಹಿಗ್ಗುವುದು, ಸೋಲಾದಾಗ ಕುಗ್ಗುವುದು ಈ ಧರ್ಮ ದಯಾವಂತರ ಮನೆಯಲ್ಲಿಯೇ ಇಲ್ಲ. ಅದು ನಿಮ್ಮಂತ ಸೊಕ್ಕಿನ ಶ್ರೀಮಂತರ ಹತ್ತಿರ ಇರುವುದು.
ಬೇಡ ಧರ್ಮ, ಬೇಡ, ಮರ್ಯಾದೆಯಿಂದ ಮಾತನಾಡು. ಇಲ್ಲವಾದರೆ ಈ ಯುಕ್ತಿಶಾಲಿ ವೀರಪುರುಷನು ನಿನ್ನ ಶಕ್ತಿಶಾಲಿ ಶರೀರವನ್ನು ಯಾಣ ಮಾಡುತ್ತಾನೆ. ಎಚ್ಚರ ಮಗನೇ.
ಹೆಣ ಹೆಣವಾಗಿ ಬೀಳಲು ಈ ಧರ್ಮ ನರಸತ್ತ ನಾಮರ್ದನಲ್ಲಿ ಮೇಘ ಗಂಡದೆ ಗರುಡವಿದು. ಈ ಗಂಡದೆ ಗರುಡ ಮುಂದೆ ನಿನ್ನ ಶ್ರೀಮಂತಿಗೆ ಸುವಾಸನೆ ಹರಡಿ ಮೆರವಣಿಗೆಯಿಂದ ಮೆರೆಯಲು ಮುಂದಾದರೆ ಮುರಿದು ಬಿಡುವೆ ನಿನ್ನ ಪಾಪಿ ದೇಹದ ರುಂಡವನ್ನು ಈ ನನ್ನ ಪರಶುವಿನಿಂದ.
ರುಂಡ. ಏ ಕುತ್ತೆ, ಮೇಘ ನಹೇ ಮೇಘರಾಜ್ ಬೋಲೋ. ಲೇ ರುಂಡ ಉರುಳಿಸುವ ಹೇಡಿ ಗಂಡಸನೇ, ಈ ಪುಂಡ ಪ್ರಚಂಡನಾದ ಆರ್ಭಟ ಹುಲಿ ಮೇಘರಾಜನ ಎದುರಿಗೆ ಎಷ್ಟೋ ಜನ ಚಂಡರಾಗಿ ಸುಡುಗಾಡು ಸೇರಿದರೆ ಈ ಶ್ರೀಮಂತ ಹುಲಿಯ ದರ್ಪದ ಕೈಯಲ್ಲಿ ನೀನು ಕೂಡ ಸುಡುಗಾಡು ಸೇರಬೇಡ.
ಬೇಡ ಮೇಘರಾಜ್, ಬೇಡ. ಈ ಧರ್ಮನ ಮೈ ಮುಟ್ಟು ಮಹಾಶೂರರು ಯಾರು ಹುಟ್ಟಿಲ್ಲ, ಮುಂದೆ ಹುಟ್ಟುವುದು ಇಲ್ಲ. ಹಾಗೇನಾದರೂ ಹುಟ್ಟಿದರೆ ಚಟ್ಟ ಕಟ್ಟಿ ಬಿಡುವೆ ಚಾಂಡಾಲರಿಗೆ. ಬರುತ್ತೇನೆ, ಹುಷಾರ್.
ಲೇ ಧರ್ಮ, ಮರಳಿ ಈ ಹೆಬ್ಬುಲಿಯ ಜೊತೆ ಸೆಣಸಾಡಲು ಬರಬೇಕಾದರೆ ಆ ನಿನ್ನ ಮುದ್ದಿನ ಅಣ್ಣ ಹತ್ತಿಗೆರಿಗೆ ಹೇಳಿ ಬಾ, ನಿನ್ನ ದೇಹದಾಕಾರದ ಆಳವಾದ ಗುಂಡಿಯನ್ನು ಆ ಸ್ಮಶಾನದಲ್ಲಿ ತೋಡಿ ಅಂತ.
ಲೇ ಮಗನೇ ಮೇಘ, ಉಗ್ರವತಾರದಲ್ಲಿ ಧರ್ಮ ಪಾದಾರ್ಪಣೆ ಮಾಡಿದರೆ ಅರಕ್ಷಣದಲ್ಲಿ ನಿನ್ನ ಪ್ರಾಣವನ್ನು ಈ ನನ್ನ ಹರಿತ ಭರಿತವರ ಕೊಟ್ಲಿಯಿಂದ ಕೊರೆಯುತ್ತೇನೆ. ಸುಮ್ಮನೆ ಹೊರಟು ಹೋಗಲೇ ಹೋಗು,
ಹೊರಟು ಹೋಗ. ಲೇ ಧರ್ಮ, ನೀನು ಕೊಡ್ಲಿ ಎತ್ತಿ ನನ್ನ ಪ್ರಾಣ ತೆಗೆಯಲು ಹರಸಾಹಸ ಪಡುವುದರಷ್ಟರಲ್ಲಿಯೇ ನನ್ನ ಕೈಯಲ್ಲಿನ ಈ ಪಿಸ್ತೂಲನ್ನು ಒಂದೇ ಕ್ಷಣ ಕ್ಲಿಕ್ ಮಾಡಿದರೆ ಸಾಕು ಮಗನೇ, ಸತ್ತೋಗ್ಬಿಡ್ತೀಯ. ಪ್ರಾಣ ಭಿಕ್ಷೆ ನೀಡಿದ್ದೇನೆ, ಬದುಕಿಕೋ ಮಗನೇ.
ಹೋಗು ಹೋಗು ಮೇಘರಾಜ್, ಹೋಗು. ನಿಮ್ಮಂತ ಸೊಕ್ಕಿನ ಶ್ರೀಮಂತರಿಗೆ ಹೆದರುವ ಹೇಡಿ ಗಂಡಸು ನಾನಲ್ಲ. ಇದು ಅಂಜದ ಗಂಡು, ನಿಮ್ಮಂತವರಿಗೆ ಬಗ್ಗದ ಗಂಡು.